ಸಾಮಾನ್ಯ ಜ್ಞಾನ ಪ್ರಶ್ನೆಗಳು. ಪ್ರಶ್ನೆ ಒಂದು, ಕರ್ನಾಟಕದ ಎರಡನೇ ಅತಿ ಎತ್ತರದ ಶಿಖರ ಯಾವುದು? ಉತ್ತರ ಕುದುರೆಮುಖ. ಬೆಂಗಳೂರಿನಲ್ಲಿರುವ ಅತ್ಯುತ್ತಮ ಪಾಯಿಂಟ್ ಯಾವುದು? ಉತ್ತರ ದೊಡ್ಡಬೆಟ್ಟಹಳ್ಳಿ. ಕೊಪ್ಪಳದ ಅಡ್ಡ ಹೆಸರೇನು? ಉತ್ತರ ಕಿನಾಲ್ ಕ್ರಾಫ್ಟ್ ಭೂಮಿ. ಯಾವ ನಗರವನ್ನು ಛೋಟಾ ಬಾಂಬೆ ಎಂದು ಕರೆಯುತ್ತಾರೆ? ಉತ್ತರ ಹುಬ್ಬಳ್ಳಿ. ಯಾವ ನಗರವನ್ನು ಕುಂದಾನಗರಿ ಎಂದು ಕರೆಯುತ್ತಾರೆ? ಉತ್ತರ ಬೆಳಗಾವಿ. ಕರ್ನಾಟಕದ ಹದಿನೆಂಟನೇ ಮುಖ್ಯಮಂತ್ರಿ ಯಾರು? ಉತ್ತರ ಎಚ್ ಡಿ ಕುಮಾರಸ್ವಾಮಿಯವರು. ಕರ್ನಾಟಕದ ಜನತಾ ಪಕ್ಷದಿಂದ ಮೊದಲ ಮುಖ್ಯಮಂತ್ರಿ ಯಾರು? ಉತ್ತರ ರಾಮಕೃಷ್ಣ ಹೆಗಡೆ. ಕರ್ನಾಟಕದ ಜನತಾದಳದಿಂದ ಮೊದಲ ಮುಖ್ಯಮಂತ್ರಿ ಯಾರು? ಉತ್ತರ ಎಚ್ ಡಿ ದೇವೇಗೌಡರು. ಕರ್ನಾಟಕದ ಭಾರತೀಯ ಜನತಾ ಪಕ್ಷದಿಂದ ಮೊದಲ ಮುಖ್ಯಮಂತ್ರಿ ಯಾರು? ಉತ್ತರ ಬಿ ಎಸ್ ಯಡಿಯೂರಪ್ಪನವರು. ಕರ್ನಾಟಕದಲ್ಲಿ ಯಾವ ಸ್ಥಳವನ್ನು ಬಡವರ ಊಟಿ ಎಂದು ಕರೆಯುತ್ತಾರೆ? ಉತ್ತರ ಸಕಲೇಶಪುರ. ಬೆಂಗಳೂರು ಯಾವಾಗ ಸ್ಥಾಪನೆಯಾಯಿತು? ಉತ್ತರ ಹದಿನೈದು ನೂರ ಮೂವತ್ತೇಳು. ಬೆಂಗಳೂರನ್ನು ಸ್ಥಾಪಿಸಿದವರು ಯಾರು? ಉತ್ತರ ಕೆಂಪೇಗೌಡರು. ಕರ್ನಾಟಕ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರು? ಉತ್ತರ ಕೆ ಎಸ್ ನಾಗರತ್ನಮ್ಮ. ಬೆಂಗಳೂರು ಟಾರ್ಪಿಡೋವನ್ನು ಯಾವಾಗ ಕಂಡುಹಿಡಿಯಲಾಯಿತು? ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತೆರಡು. ಕರ್ನಾಟಕದಲ್ಲಿ ಯಾವ ಮೆಟ್ರೋ ಇದೆ? ಉತ್ತರ ನಮ್ಮ ಮೆಟ್ರೋ. ಯಾವ ಸ್ಥಳವನ್ನು ಭಾರತದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುತ್ತದೆ? ಉತ್ತರ ಕೊಡಗು. ದಕ್ಷಿಣ ಭಾರತದಲ್ಲಿ ಯಾವ ಮೆಟ್ರೋ ಮೊದಲ ಭೂಗತ ಮೆಟ್ರೋ ಮಾರ್ಗವಾಗಿದೆ? ಉತ್ತರ ನಮ್ಮ ಮೆಟ್ರೋ. ಬೆಂಗ್ ನಮ್ಮ ಮೆಟ್ರೋ ಯಾವಾಗ ಮೊದಲ ಬಾರಿಗೆ ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು? ಉತ್ತರ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೊಂದು. ಯಾವ ನಿಲ್ದಾಣಗಳ ನಡುವೆ ನಮ್ಮ ಮೆಟ್ರೋವನ್ನು ಮೊದಲು ಪ್ರಾರಂಭಿಸಲಾಯಿತು? ಉತ್ತರ ಬೈಯಪ್ಪನಹಳ್ಳಿಯಿಂದ ಮಹಾತ್ಮ ಗಾಂಧಿ ರಸ್ತೆ. ಬೈಯಪ್ಪನಹಳ್ಳಿ ಮತ್ತು ಮಹಾತ್ಮ ಗಾಂಧಿ ರಸ್ತೆ ನಡುವಿನ ಮೆಟ್ರೋ ಮಾರ್ಗದ ಬಣ್ಣ ಯಾವುದು? ಉತ್ತರ ನೇರಳೆ. ಭಾರತೀಯ ಧ್ವಜವನ್ನು ತಯಾರಿಸುವ ಏಕೈಕ ಅಧಿಕೃತ ಘಟಕ ಯಾವುದು? ಉತ್ತರ ಕರ್ನಾಟಕ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘ K K G S S. B I E ಸಿಯ ಪೂರ್ಣ ರೂಪ ಯಾವುದು? ಉತ್ತರ ಬೆಂಗಳೂರು ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರ.
ರಾಮದೇವರ ಬೆಟ್ಟ ಅಭಯಾರಣ್ಯವು ಯಾವ ಪಕ್ಷಿಯನ್ನು ಸಂರಕ್ಷಿಸುತ್ತದೆ? ಉತ್ತರ ರಣಹದ್ದು. ಕರ್ನಾಟಕದ ಮೂವತ್ತನೇ ಜಿಲ್ಲೆ ಯಾವುದು? ಉತ್ತರ ಯಾದಗಿರಿ. ಬೆಂಗಳೂರು ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿದೆ? ಉತ್ತರ ಒಂಬೈನೂರ ಇಪ್ಪತ್ತು ಮೀಟರ್. ಕರ್ನಾಟಕದಲ್ಲಿ ತೂರ್ ದಾಲ್ನ ಅತಿ ದೊಡ್ಡ ಉತ್ಪಾದಕ ನಗರ ಯಾವುದು? ಉತ್ತರ Gulbarga. Mysuru modern rethinking the region under princely ಆಳ್ವಿಕೆಯ ಲೇಖಕರು ಯಾರು? ಉತ್ತರ ಜಾನಕಿ ನಾಯರ್. ಕರ್ನಾಟಕದ ಚಿರಾಪುಂಜಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತದೆ? ಉತ್ತರ ಆಗುಂಬೆ. ಕರ್ನಾಟಕದಲ್ಲಿ ಟ್ರೀ ಆಫ್ ಲಿಬರ್ಟಿಯನ್ನು ನೆಟ್ಟವರು ಯಾರು? ಉತ್ತರ ಟಿಪ್ಪು ಸುಲ್ತಾನ್. ಕರ್ನಾಟಕದಲ್ಲಿ ಟ್ರೀ ಆಫ್ ಲಿಬರ್ಟಿ ಎಲ್ಲಿದೆ? ಉತ್ತರ ಶ್ರೀರಂಗಪಟ್ಟಣ. ಕೊಪ್ಪಳದ ಅಡ್ಡ ಹೆಸರೇನು? ಉತ್ತರ ಕಿನಾಲ್ ಕ್ರಾಫ್ಟ್ ಭೂಮಿ. ನಾಲ್ಕು ಮಠಗಳಲ್ಲಿ ಮೊದಲೆಯನ ಮೊದಲನೇ ಮೊದಲನೆಯದನ್ನು ಆದಿಶಂಕರಾಚಾರ್ಯರು ಯಾವ ಸ್ಥಳದಲ್ಲಿ ಸ್ಥಾಪಿಸಿದರು? ಉತ್ತರ ಶೃಂಗೇರಿ. ಕರ್ನಾಟಕ ಜಯ ಭಾರತ ಜನನಿಯ ತನುಜಾತೆ ಗೀತೆಯ ಲೇಖಕರು ಯಾರು? ಉತ್ತರ ಕುವೆಂಪು. ಚನ್ನಪಟ್ಟಣ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಉತ್ತರ ಮರದ ಆಟಿಕೆಗಳು. ಚಾಮರಾಜನಗರ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಉತ್ತರ ರೇಷ್ಮೆ ಕೃಷಿ. ಕರ್ನಾಟಕದ ಯಾವ ಜಿಲ್ಲೆಗಳು ಕಬ್ಬಿಣದ ಅದಿರಿನ ಅತಿ ಹೆಚ್ಚು ನಿಕ್ಷೇಪಗಳನ್ನು ಹೊಂದಿವೆ? ಉತ್ತರ ಬಳ್ಳಾರಿ. ಮಂಗಳೂರು ಬಂದರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ದಕ್ಷಿಣ ಕನ್ನಡ. ಕರ್ನಾಟಕದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ಎಲ್ಲಿದೆ? ಉತ್ತರ ಕೈಗಾ. ಕರ್ನಾಟಕದ ನಾಲ್ಕನೇ ಮುಖ್ಯಮಂತ್ರಿ ಯಾರು? ಉತ್ತರ ಎಸ್ ನಿಜಲಿಂಗಪ್ಪ. ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡ ಟಾಕಿ ಚಿತ್ರ ಯಾವುದು? ಉತ್ತರ Sati Sulochana. Central Institute of Indian Languages C I I L ಯಾವ ನಗರದಲ್ಲಿದೆ? ಉತ್ತರ ಮೈಸೂರು. ಶ್ರವಣಬೆಳಗೊಳ ಪಟ್ಟಣವು ಯಾವ ಧರ್ಮದ ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ? ಉತ್ತರ ಜೈನರು. ಕರ್ನಾಟಕ ಹೈಕೋರ್ಟ್ ಎಲ್ಲಿದೆ? ಬೆಂಗಳೂರು. ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಉತ್ತರ ಪುರಂದರದಾಸರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಬೆಂಗಳೂರು ನಗರ ಜಿಲ್ಲೆ.
ಸೂಪಾ ಅಣೆಕಟ್ಟು ಯಾವ ನದಿಯಲ್ಲಿದೆ? ಕಾಳಿ ನದಿ. ಬಿಐಎಎಲ್ನ ಪೂರ್ಣ ರೂಪ ಯಾವುದು? ಉತ್ತರ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್. ಕರ್ನಾಟಕದ ಜಾನಪದ ನೃತ್ಯಗಳನ್ನು ಹೆಸರಿಸಿ. ಉತ್ತರ, ಯಕ್ಷಗಾನ, ಡೊಳ್ಳು ಕುಣಿತ, ಗಾರುಡಿಗೊಂಬೆ, ನಾಗಮಂಡಲ ಇತ್ಯಾದಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಯಾರು ಪಡೆದರು? ಉತ್ತರ, ಸಿ ಎನ್ ಆರ್ ರಾವ್. ಇವರನ್ನು ಭಾರತೀಯ ನ್ಯಾನೋ ತಂತ್ರಜ್ಞಾನದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಉತ್ತರ, ಮುಳ್ಳಯ್ಯನಗಿರಿ. ಇದು ಸಮುದ್ರ ಮಟ್ಟದಿಂದ ಹತ್ತೊಂಬತ್ತು ನೂರ ಮೂವತ್ತು ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಧನ್ಯವಾದಗಳು.